ತುಂಬ ಪುರಾತನವಾದ ಗರಡಿ. ಈ ಗರಡಿ ಮನೆ ಫಸ್ಟು ಕುಚ್ಚಪ್ಪನಪೇಟೆಯಲ್ಲಿರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕದಲ್ಲಿತ್ತು. ಅಲ್ಲಿ ಸುಮಾರು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಮಳೆ ಬಂದು ಶಿಥಿಲಾಗಿ ಬಿದ್ದೋದಾಗ ನಮ್ಮ ಗುರುಗಳಾದಂಥ ಪುಟ್ಟಣ್ಣವರು, ರಾಜಣ್ಣವರು, ಆಲಹಳ್ಳಿ ನಾಗರಾಜವರು ಮತ್ತು ವೆಂಕಟಣ್ಣಪ್ಪನವರು, ಸುಮಾರು ಮೂರು ಜನ ಗುರುಗಳು ಬಂದು ಇಲ್ಲಿ ಗರಡಿ ಮನೆಯನ್ನು ಪ್ರಾರಂಭ ಮಾಡಿದ್ರು. ಆ ಗರಡಿ ಮನೆ ಪ್ರಾರಂಭ ಮಾಡಿ ಹೆಸರಾಂತ ಪೈಲ್ವಾನರು ಸುಂದರರಾಜು ಅವರು ನಮ್ಮ ತಂದೆಯವರು, ಅವರು ಹೆಸರು ದೊಡ್ಡಬಳ್ಳಾಪುರದಲ್ಲಿ ಹೆಸರಾಂತ ಮಾಡೋರು, ಹೆಸರಾಂತ ಪೈಲ್ವಾನರಾಗವ್ರೆ. ಮತ್ತು ಪುಟ್ಟಣ್ಣವ್ರು ಅಂದ್ಬಿಟ್ಟು ನಮ್ಮ ತಂದೆಯವ್ರ ಗುರುಗಳು, ಅವ್ರ ಹೆಸರಾಂತ ಪೈಲ್ವಾನರು. ಮತ್ತು ಆಗಿನ ಕಾಲದಲ್ಲಿ ಸುಮಾರು ಅರವತ್ತಾರರಿಂದ ಸುಮಾರು ಎಂಬತ್ತ ಎರಡರವರೆಗೂ ದೊಡ್ಡಬಳ್ಳಾಪುರದಲ್ಲಿ ಐದು ಗರಡಿ ಮನೆ ಹೆಸರಾಂತವಾಗಿ ನಡೀತಾ ಇದ್ದು. ಇದೊಂದು ನಮ್ಮದು ಎಸ್ ಆರ್ ಸಿ ಗರಡಿ ಮನೆ, ಕೋಟೆ ಗರಡಿ, ದೊಡ್ಡ ವೆಂಕಟರಮಣಪ್ಪ ಗರಡಿ, ಬಾಲಾಂಜನೇಯ ಗರಡಿ, ಹನುಮಾನ್ ಗರಡಿ, ಸುಮಾರು ಐದು ಗರಡಿಗಳು ಗತವೈಭವದಲ್ಲಿ ದೊಡ್ಡಬಳ್ಳಾಪುರದಲ್ಲಿ ಮೈಸೂರು ರಾಜ್ಯ ಮ ನಮ್ಮ ರಾಜ್ಯದಲ್ಲಿ ಮೈಸೂರು ಪ್ರಾಂತ್ಯ ಬಿಟ್ಟರೆ ಈ ದೊಡ್ಡಬಳ್ಳಾಪುರದಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ ದೊಡ್ಡಬಳ್ಳಾಪುರ ಫೇಮಸ್ ಆಗಿತ್ತು ಕುಸ್ತಿಯಲ್ಲಿ. ಅದಾದ ನಂತರ ಸ ನಮ್ಮ ಗರಡಿ ಮನೆ ಕಟ್ಟಡ ನಾನು ಸಹ ಸಾವಿರದ ಮುನಿಕೃಷ್ಣ ಅಂದ್ಬಿಟ್ಟು ಗೌಡರು ನಮ್ಮ ಸ್ನೇಹಿತರು, ಸುಮಾರು ಅವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮೊದಲನೇ ಕುಸ್ತಿ ಮಾಡೋದು ಬ ಡಿ ಕ್ಲಾಸ್ ಇಲ್ಲಿ ಕೊಂಗಡೆಪ್ಪ ಕಾಲೇಜಲ್ಲಿ ಮೊದಲನೇ ಕುಸ್ತಿ ಮಾಡಿದ್ರು.
ಮುನಿಕೃಷ್ಣ ಅವರು
ನಾನು ಅವರು ದೊರೆ ನಾರಾಯಣ, ಲಕ್ಷ್ಮಣ, ಗಂಗಾಧರ, ಲಕ್ಷ್ಮೀನಾರಾಯಣ, ಹೇಮಣ್ಣ, ಸುಮಾರು ನಾವೊಂದು ಹನ್ನೆರಡು ಜನ ಸ್ನೇಹಿತರ ಜೊತೆ ಸಹ ನಮ್ಮ ತಂದೆಯವರು ಎಲ್ಲರನ್ನೂ ರೆಡಿ ಮಾಡ್ತಾಯಿದ್ರು, ಸ್ನ ಇದು ಮಾಡಿದ್ರು. ಕಾರಣಾಂತರದಿಂದ ಎರಡು ಸಾವಿರದ ಎರಡರಲ್ಲಿ ನಾವು ಬಿಟ್ವಿ. ಆಮೇಲೆ ಬತ್ತ ಬತ್ತ ಕಟ್ಟಡ ಶಿಥಿಲ ಆಗಿತ್ತು. ಶಿಥಿಲ ಆದಮೇಲೆ ನಾವು ನಗರಸಭೆ ಹಿಂದೆ ಗೆದ್ದ ಮೇಲೆ ಎಲ್ಲ ವಾರ್ಡಲ್ಲಿ ಗರಡಿ ಮನೆ ಹಾಳಾಗಬಾರ್ದು, ಇದಾಗಬಾರ್ದು ಅಂತೇಳಿ ನಗರಸಭೆಯಲ್ಲಿ ಮಾತಾಡಿ ಸುಮಾರು ಇಪ್ಪತ್ತು ಲಕ್ಷ ರೂಪಾಯಿಯಲ್ಲಿ ಎಲ್ಲ ಸದಸ್ಯರನ್ನ ಒಪ್ಪಿಸಿ, ನಮ್ಮ ಶ್ರೀಮತಿಯವರು ಅಧ್ಯಕ್ಷರಾಗಿದ್ದರು, ಎಲ್ಲ ಸದಸ್ಯರನ್ನ ಒಪ್ಪಿಸಿ ಇಲ್ಲಿ ಎಸ್ ಆರ್ ಸಿ ಗರಡಿ ಮನೆ ಮತ್ತು ವ್ಯಾಯಾಮ ಶಾಲೆನ ಪ್ರಾರಂಭ ಮಾಡಿದೆ. ಜನವರಿ ಇಪ್ಪತ್ತೆರಡನೇ ತಾರೀಕು ಪ್ರಾರಂಭ ಆಯಿತು. ಆಗೆಲ್ಲ ಇಟ್ಕೊಂಡು ಇದು ವ್ಯಾಯಾಮ ಶಾಲೆ ಇರಲಿ, ಗರಡಿ ಮನೆ ಬೇಕು, ಮಟ್ಟಿ ಇರಲೇಬೇಕು, ಮಟ್ಟಿ ಇದು ತೆಗೆದಿದ್ದೀವಿ ಅಂತ ಹೇಳಿದಾಗ ನಮ್ಮ ಅಣ್ಣವ್ರ ಮುಂದೆ ಬಂದು ಅಪ್ಪನ ನಮ್ಮ ತಂದೆಯವ್ರ ಜ್ಞಾಪಕಾರ್ಥವಾಗಿ ನಾವು ಕಟ್ಸ್ಕೊಡ್ತೀವಿ ಅಂತ ಹೇಳಿ ನಮ್ಮ ಅಣ್ಣವ್ರು ಹೇಳಿದ್ರು. ಅದರಂತೆ ಅವತ್ತೇ ಪಾಯ ಪೂಜೆ ಮಾಡಿದ್ವಿ ಅಂದ್ಕೊಂಡ್ವಿ. ಹಂಗೆ ಪಾಯ ಇಪ್ಪತ್ತೆರಡನೇ ತಾರೀಕಿಗೆ ಪಾಯ ಪೂಜೆ ಮಾಡಿ ಮಾತಾಡ್ತಾಯಿದ್ದೆ, ಹಂಗೆ ಪಾಯ ಪೂಜೆ ಮಾಡಿ ಪ್ರಾರಂಭ ಮಾಡಿದ್ವಿ. ಇವತ್ತು ಉದ್ಘಾಟನೆ ಮಾಡಿದ್ವಿ. ಇದರಿಂದ
ಗಡಿ ಮನೆ ಎಲ್ಲರೂ ಈ ಕಾಲದಲ್ಲಿ ಏನು ಹೇಳ್ತಾರೆ ಅಂದರೆ ಚೆನ್ನಾಗಿ ದುಡೀರಿ, ಓದ್ರಿ ಅಂತ ಹೇಳ್ತಾರೆ. ನಮ್ಮ ತಂದೆಯವರು ಚೆನ್ನಾಗಿ ಆರೋಗ್ಯನ ಇಟ್ಕೊಳ್ರಿ ಅಂತೇಳಿ ನಮ್ಮನ್ನು ಗಡಿ ಮನೆ ಕರ್ಕೊಂಬಂದು ಬಿಟ್ಟರು. ನಾನು ಕುಸ್ತಿ ಮಾಡಿಲ್ಲ, ಬಟ್ ಸಾಧನೆ ಹತ್ತಾರು ವರ್ಷ ಮಾಡಿದ್ದೀವಿ. ಇವತ್ತು ನಾವು ಇಷ್ಟು ದೃಢವಾಗಿದ್ದೀವಿ ಅಂದರೆ ನಮ್ಮ ತಂದೆಯವ್ರು ಹಾಕ್ಕೊಟ್ರು ಬುನಾದಿನೇ. ಈ ಕಾಲದಲ್ಲಿ ಯೂತು ಈ ಮೊಬೈಲ್ಗಳಿಗೆ ಬೇರೆ ಬೇರೆ ದುಶ್ಚಟಗಳಿಗೆ ಒಳಗಾಗ್ತಾ ಇದ್ದಾರೆ. ಅಂಥವರೆಲ್ಲ ಈ ಥರ ಒಂದು ಆರೋಗ್ಯ ಉಳಿಸ್ಕೋಬೇಕು. ಆರೋಗ್ಯನೇ ಈ ದೇಶದ ಶಕ್ತಿ ಆಗುತ್ತೆ. ಇಂಪಾರ್ಟೆಂಟ್ ಆರೋಗ್ಯ, ಆಮೇಲೆ ಮಿಕ್ಕಿದ್ದೆಲ್ಲ ಸಂಪಾದನೆ ಆಗಿರ್ಬೋದು, ಇನ್ನೊಂದಾಗಲಿ ಮತ್ತೊಂದು ಮುಕ್ಕಿದ್ದು. ಇವತ್ತು ಇಲ್ಲಿ ಬಡ ವರ್ಗದ ಜನ ಯಾವ್ದಾದ್ರು ಒಂದು ಮಲ್ಟಿ ಜಿಮ್ಗೆ ಹೋಗ್ಬೇಕು ಅಂದರೆ ಒಂದು ತಿಂಗಳಿಗೆ ಒಂದು ಸಾವಿರ ರೂಪಾಯಿ ಕೊಡಬೇಕಾಗುತ್ತೆ. ಅಷ್ಟು ಶಕ್ತಿ ಇಲ್ಲಿ ಮನೆಗಳಲ್ಲಿ ಇರೋದಿಲ್ಲ.
ಅಂಥವರೆಲ್ಲ ಇಲ್ಲಿ ಬಂದು ಮಾಡೋದಕ್ಕೆ ತುಂಬ ಮಿನಿಮಮ್ ಫೀಸ್ ಮಾಡ್ತೀವಿ. ಇದನ್ನ ಒಂದು ಟ್ರಸ್ಟ್ ರಿಜಿಸ್ಟರ್ ಮಾಡಬೇಕು ಅಂತ ಇದ್ದೀವಿ. ತುಂಬ ಒಂದು ಮಿನಿಮಮ್ ಫೀಸ್ ಮಾಡಿಬಿಟ್ಟು ತುಂಬ ಮಿನಿಮಮ್ ಅಂದರೆ ಒಬ್ಬ ಶಕ್ತಿ ಕಟ್ಟ ಮೇಂಟೈನ್ಗೋಸ್ಕರ ಮಾತ್ರ ಈಸ್ಕೊಂಡು ಮಾಡಿ ಈ ಪರಂಪರೆಯನ್ನು ಮುಂದಕ್ಕೆ ತೊಗೊಂಡೋಗ್ಬೇಕು ಅನ್ನೋದು ನಮ್ಮ ಸಂಕಲ್ಪ.
ಅನುಕೂಲ ಆಗಿತ್ತು. ಅನನುಕೂಲ ಅಂತಂದರೆ ಬರೀ ಕಲ್ಲಿನಲ್ಲಿ ಕಟ್ಟಿದ್ದಿದ್ದು, ಈಗ ನಮಗೆ ಬೇಕಾದಂಗೆ ಮಾಡಿದ್ದಾರೆ ಯಾರು ಲಕ್ಷ್ಮೀನಾರಾಯಣವರು. ನಮಗೆ ಮ ವ್ಯಾಯಾಮ ಎಸ್ ಆರ್ ಸಿ ಗರಡಿ ಮನೆ ಮತ್ತು ವ್ಯಾಯಾಮ ಶಾಲೆ ಎರಡೂ ಮಾಡಿಕೊಟ್ಟಿದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಯಾಕೆಂದರೆ ನಾನು ಗರಡಿ ಹುಡುಗನೇ, ಇವರ ಅಪ್ಪ ಇದ್ದಂಥ ಕಾಲದಿಂದ ನಾನು ಗರಡಿ ಮಾಡಿರೋನೆ. ನನ್ನ ಹೆಸರು ಮುನಿಕೃಷ್ಣಪ್ಪ ಅಂತ. ಹ್ಞೂ ನಾವು ನೋಡಿರೋದೇ ಇದನ್ನು. ಆವಾಗೆಲ್ಲ ಒಂದು ಸ್ವಲ್ಪ ಹಾಳು ಬಿದ್ದಂಗಾಗಿತ್ತು, ಈಗ ಎಲ್ಲ ನೀಟಾಗಿ ಮಾಡಿದ್ದಾರೆ. ಒಂದು ಮಾರುತಿ ವ್ಯಾ ಇದು ಎಸ್ ಆರ್ ಸಿ ವ್ಯಾಯಾಮ ಶಾಲೆ ಇದೆ ಮತ್ತು ಗರಡಿ ಇದೆ. ನಮ್ಗೆ ಅದೊಂಥರ ಖುಷಿ ಆಗುತ್ತೆ. ಅವ್ರು
ನಾವು ಲಕ್ಷ್ಮೀನಾರಾಯಣ ಕೇಳ್ಕೊಂಡ್ವಿ. ಕೇಳ್ಕೊಂಡಾಗ ಏನು ಹೇಳಿದ್ವು ಅಂದರೆ, ಅವರು ಚುನಾವಣೆ ಗೆಲ್ಲೋಕ್ಕೆ ಮುಂಚೆನೇ ಕೇಳ್ಕೊಂಡಿದ್ವಿ ಈ ಥರ ಆಗಬೇಕು ಅಂತ. ಅವ್ರು ಹಠ ಬಿದ್ದರು. ಸಾಮ್ ನೋಡ್ರಿ ಅಲ್ಲಿ ಬೋರ್ಡ್ ಕಾಣಿಸ್ತೈತೆ, ಸಾಮಾನ್ಯ ನಿಧಿ ಅಡಿಯೊಳಗೆ ಸಾಮಾನ್ಯ ಇಪ್ಪತ್ತು ಲಕ್ಷ ರೂಪಾಯಿ ತಂದು ಈ ಗರಡಿ ಮನೆ ಅಭಿವೃದ್ಧಿ ಮಾಡಲೇಬೇಕು ಅಂದ್ಬಿಟ್ಟು ಈ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡವ್ರೆ. ಅದು ನಮಗೆ ಭಾರಿ ಖುಷಿ ಕೊಡುವಂಥ ವಿಚಾರ. ಅದರಲ್ಲೂ ಕೂಡ ಸಾಮಾನ್ಯ ನಿಧಿಯೊಳಗೆ ಜಿಮ್ ಮಾಡಿರುವಂಥದ್ದು. ತಿರ್ಗಾ ಸ್ವಂತ ವೆಚ್ಚದಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಆರು ಏಳು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಗರಡಿ ಮನೆ, ಅಂದರೆ ಹಳೆ ಒಂದು ಗರಡಿ ಮನೆ ತೆರವುಗೊಳಿಸಿದ ಮೇಲೆ ಅದೇ ಥರ ಒಂದು ಗರಡಿ ಮನೆ ಇರಬೇಕು, ಮಟ್ಟಿ ಇರಬೇಕು ಅಂದ್ಬಿಟ್ಟು ಮಾಡಿಸ್ಕೊಟ್ರು ಅವರು. ಏತಕ್ಕೆ ಮಾಡಿದ್ರಪ್ಪ ಅಂದರೆ, ಇವು ನಮ್ಮದು ಯುವ ಪೀಳಿಗೆ ಜಾಸ್ತಿ ಐತೆ. ಈಗ ಕೆಟ್ಟ ಚಟಗಳಿಗೆ ಕೆಲವರು ಹುಡುಗರೆಲ್ಲ ಬೀಳ್ತಾರೆ. ನೆಕ್ಸ್ಟು ಕೆಲವಂಥ ಹುಡುಗರು ಬೀಳಬಾರ್ದು ಅನ್ನೋಂಥ ಒಳ್ಳೆಯ ಉದ್ದೇಶದಿಂದ ಅವ್ರು ಮಾಡಿಕೊಟ್ಟವ್ರೆ. ಅದಕ್ಕೆ ನಾವು ಅವ್ರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ನನ್ನ ಹೆಸರು ಹುಲಿಯಾ ಯಾದವ ಅಂದ್ಬಿಟ್ಟು.